ಎಲ್ಲರಿಗೂ ನಮಸ್ಕಾರ. ಕನಕದಾಸರ ಮುಂಡಿಗೆಗಳು ನಾನು ರಾಗವನ್ನು ಹಾಕಿ ಹಾಡುತ್ತಿದ್ದೇನೆ. ಇಂದು ನೀ ಕರೆದು ತಾರೆ. ಇಂದು ನೀ ಕರೆದು ತಾರೆ ಬಾರದೆ ಶ್ರೀ ಗೋವಿಂದ, ತಾಮುನಿದಿಹರೇ ವಿರಹ ಬೇಗೆಯಲಿ ಬೆಂದು ಸೈರಿಸಲಾರೆ ಸಖಿ, ನೀನು ತಂದು ತೋರೆ, ನೀನು ತಂದು ತೋರೆ, ನೀನು ತಂದು ತೋರೆ. ಇಂದು ನೀ ಕರೆದು ತಾರೆ ಬಾರದೆ ಶ್ರೀ ಗೋವಿಂದ. ನೊಂದರು ಮನದಾನಂದದಿಂದ ನಂದ ನಂದನನೆಂದು ಸೈರಿಸಿ ಎಂದಿಗೂ ಅಗಲಿರಲಾರೆ. ಕರೆತಂದು ಒಂದುಗೂಡಿಸೇ ಮಂದಗಮನೆ, ಆ ಕಾಲಿಲ್ಲದಲೇ ಆಡಿದ ವೇದ. ತಂದಿತ್ತ ಕಾಲಿಲ್ಲದವನ ಪೊತ್ತ ಅಮೃತ, ತಂದಿತ್ತ ಕಾಲ ತೂಗಿ ನೋಡುತ್ತ ಗಜ ಉನ್ಮತ್ತ ಕಾಲಿನಿಂದಲೇ ಕೋಲುವ ರೂಪದಿ ಕಾಲಿನಲ್ಲಿ ರಿಪುವನು ಸೀಳಿದ ಕಾಲಿನಲ್ಲಿ, ಸೀಳಿದ ಕಾಲಿನಲ್ಲಿ. ತಾನಳೆದ ಮೇದಿನಿ ಕಾಲಿನಲ್ಲಿ ನಡೆದ ಭಾರ್ಗವ ಕಾಲಿನಲ್ಲಿ ವನವಾಸ ಪೋದನ ಕಾಲಿನಲ್ಲಿ ಕಾಳಿಯನ ಮರ್ದಿಸಿದನ ಕಾಲಿನಲ್ಲಿ ತ್ರಿಪುರರ ಗೆಲಿದನ ಕಾಲಿಗೆರಗುವೆ ತೇಜಿರೂಢನ, ಗೆಲಿದನ ಕಾಲಿಗೆರಗುವೆ ತೇಜಿರೂಢನ. ಇಂದು ನೀ ಕರೆದು ತಾರೆ ಬಾರದೆ ಶ್ರೀ ಗೋವಿಂದ, ತಾಮುನಿದಿಹರೇ ವಿರ ತಾಮುನಿದಿಹರೇ. ಎದೆಯಿಕ್ಕದೆ ನೋಡಿದ ತಲೆಯ ತಗ್ಗಿಸಿ ಕವಲು ಕೋರೆದಾಡೆಯೊಳಾಡಿದ ಕಂಬದಿ ಮೂಡಿದ ತವಕದಿಂದಲೇ ಬೇಡಿದ ಭೂಭುಜರ ಕಡಿದ ಶಿವನ ಬಿಲ್ಲನು ಮುರಿದ ದೇವಕಿ ಕುವರ. ನಗ್ನ ಹಯವನೇರಿದ ವಿವಿಧಾಬ್ಧಿಯೊಳಾಡಿ ಗಿರಿಧರ ಸವಿದು ಬೇರನು ಬಾಲಗೊಣಿದ ನಾವನಿ ಬೇಡಿ ಕೊಡಲಿ ಪಿಡಿದವನ ಸವರಿದ ಶಶಿರನ ಬೆಣ್ಣೆ ಕದ್ದನ ಯುವತಿಯರ ವ್ರತಗೆಡಿಸಿ ಕುದುರೆಯ ಹವಣುಗತಿಯಲಿ ಏರಿದಾತನ, ಹವಣುಗತಿಯಲಿ ಏರಿದಾತನ ಇಂದು ನೀ ಕರೆದು ತಾರೆ ಬಾರದೆ ಶ್ರೀ ಗೋವಿಂದ. ತಾಮುನಿಧಿ ಹರೇ ವಿರಹ ತಾಮುನಿಧಿ ಹರೇ. ವರಮತ್ಸ್ಯ ನಗಧರನ ಸೂತಕ ಸಿಂಹನ ತಿರಕ ತಾಯಿ ತರೆದವನ ವರ ವಿತ್ತು ಶಬರಿಗೆ ತುರುಗಾಯ್ತು. ವರಮತ್ಸ ನಗಧರನ ಸೂಕರ ಸಿಂಹನ ತಿರುಷ ತಾಯಿ ತರಿದನ ವರವಿತ್ತು ಶಬರಿಗೆ ತುರುಗಾಯ್ದ. ನಿರ್ವಾಣನ ಆಶ್ವರೂಢನ ಊರಿಲ್ಲದೆ ಹೊರೆ ಹೊತ್ತನ ಮುರುಡ ಕ್ರೂರನ ಉರವ ಸೀಳಿದ. ವಿಪ್ರ ನೃಪರ ವಿಧರಣಿ ಜಯವರ ಕೃಷ್ಣ ಗಗನದೀಪುರವ ದಹಿಸಿದ. ತೇಜಿರೂಢನ ಮೆರೆವ ಜನಜ ಕೂರ್ಮ ವರಹ ನರ ಹರಿದ್ವಿಜ ಕೊರಳ ಕೊಯ್ದವನ ನೆಲಮಗಳ ವರಶೌರಿ ಬುದ್ಧನ ತುರಗವೇರಿದ. ಆದಿಕೇಶವನ ಕೊಯ್ದವನ ನೆಲಮಗಳ ವರಶೌರಿ ಬುದ್ಧನ ತುರಗವೇರಿದ. ಆದಿಕೇಶವನ ಇಂದು ನೀ ಕರೆದು ತಾರೆ ಬಾರದೆ ಶ್ರೀ ಗೋವಿಂದ. ತಾಮುನಿ ಹರೇ ವಿರಹ ತಾಮುನಿಧಿ ಹರೇ ಇಂದು ನೀ ಕರೆದು ತಾರೆ ಬಾರದೆ ಶ್ರೀ ಗೋವಿಂದ. ತಾಮುನಿಧಿ ಹರೇ ವಿರಹ ತಾಮುನಿಧಿ ಹರೇ.